ರಿಜಿಸ್ಟರ್ ಉಡುಪಿ ಘಟಕದ ವತಿಯಿಂದ ನಡೆಯುವಂತಹ ಬರುವ ಭಾನುವಾರ, ಅಂದರೆ ನವೆಂಬರ್ 16 ತಾರೀಕಿನಂತೆ ನಡೆಯುವಂತಹ ಈ ತುಳು ಲಿಪಿ ಲೇಖನ ಯಜ್ಞದ ಮೆರವಣಿಗೆ ಜೋಡುಕಟ್ಟೆಯಿಂದ ಬೆಳಿಗ್ಗೆ 9 ಗಂಟೆಗೆ ಜೋಡುಕಟ್ಟೆಯಿಂದ ಹೊರಡಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ಯಶ್ಪಾಲ್ ಸುವರ್ಣ ಹಾಗೂ ಪ್ರಮೋದ್ ಮಧ್ವರಾಜ್, ವಿನಯ್ ಕುಮಾರ್ ಸೌತಿ, ಜಯಪ್ರಕಾಶ್ ಶೆಟ್ಟಿ ಇಂದ್ರಾಳಿ ಇಂತಹ ಮುಂತಾದ ಅತಿಥಿ ಗಣ್ಯರು ಭಾಗವಹಿಸಲಿದ್ದಾರೆ. ಸರಿಯಾಗಿ 9 ಗಂಟೆಗೆ ಹೊರಟು 10 ಗಂಟೆಯ ಒಳಗೆ ನಮಗೆ ಗೀತಾ ಮಂದಿರಕ್ಕೆ ತಲುಪಲು ಅವಕಾಶ ಇದೆ. ಏಕೆಂದರೆ ಸ್ವಾಮಿಗಳ ಸಮಯದ ಸಂದರ್ಭ ಸಮಯ ಸ್ವಲ್ಪ ಕಡಿಮೆ ಇರುವುದರಿಂದ ನಮಗೆ ಅಷ್ಟೇ ಅವಕಾಶ ಸಿಕ್ಕಿದೆ. ಆದ್ದರಿಂದ 9 ಗಂಟೆಗೆ ಸರಿಯಾಗಿ ಜೋಡುಕಟ್ಟೆಯಿಂದ ಹೊರಡಲಿದ್ದೇವೆ. ಈ ಒಂದು ಮೆರವಣಿಗೆಯಲ್ಲಿ ಪೂರ್ಣಕುಂಭ ಸ್ವಾಗತದೊಂದಿಗೆ, ಅದರೊಂದಿಗೆ ಕುಣಿತ ಭಜನೆ, ತುಳು ಭಾಷೆಯಲ್ಲಿ ತುಳು ಭಜನೆಯಲ್ಲಿ ಕುಣಿತ ಭಜನೆಯೊಂದಿಗೆ, ಅದರೊಂದಿಗೆ ತುಳು ಲಿಪಿಯಲ್ಲಿ ಬರೆದಂತಹ ಭಗವದ್ಗೀತೆಯನ್ನು ಯಾರು ಬರೆದಿದ್ದಾರೆ ಅವರು ಬಂದು ತಮ್ಮ ಹಸ್ತದಿಂದ ನಡೆದುಕೊಂಡು ತಕೊಂಡು ಹೋಗುವಂಥದ್ದು. ಅದರ ಜೊತೆಗೆ ಕೃಷ್ಣ ಮುಖ್ಯ ಪ್ರಾಣ ಹಾಗೂ ತುಳುನಾಡಿನ ದೇವತೆಯಾದ ತುಳುವೇಶ್ವರಿ ಟ್ಯಾಬ್ಲೋ ಇರಲಿದೆ. ಈ ಒಂದು ಮೆರವಣಿಗೆಗೆ ನಿಮ್ಮೆಲ್ಲರ ಸಹಕಾರವನ್ನು ನಾವು ಬಯಸ್ತಾ
ಕನ್ನಡದಲ್ಲಿರುವ ಭಾಷೆಯನ್ನು ತುಳು ಲಿಪಿಗೆ ತರ್ಜುಮೆ ಮಾಡಿ ಎಲ್ಲ ಬರೆದಿದ್ದೇವೆ. ಸುಮಾರು ಈಗ ಬಂದಿರುವ ನಮ್ಮ ಲೆಕ್ಕದ ಪ್ರಕಾರ 150 ಜನರು ಈ ಪುಸ್ತಕವನ್ನು ನಮ್ಮ ನಮ್ಮ ನಾಡಿಗೆ ತಂದು ಅರ್ಪಣೆ ಮಾಡಲಿಕ್ಕಿದ್ದಾರೆ. ಇದು ಮೆರವಣಿಗೆಯ ಮುಖಾಂತರ ಜೋಡುಕಟ್ಟೆಯಿಂದ ಉಡುಪಿಗೆ ಬರಲಿಕ್ಕಿದೆ. ಹಾಗೆಯೇ ಈ ತುಳು ಇನ್ನೂ ತುಳು ಲಿಪಿ ಹೆಚ್ಚಿನ ಜನರಿಗೆ ತಲುಪಬೇಕು ಅನ್ನೋ ಒಂದು ಆಶಯ ನಮ್ಮದು. ಹಾಗೆಯೇ ಇಂದಿನ ಜನಾಂಗದಲ್ಲಿ ಕನ್ನಡ ಹೇಗೆ ನಾವು ಬಳಕೆ ಮಾಡ್ತಿದ್ವು, ಮಾತಾಡುವಾಗ ಎಲ್ಲರೂ ಕೋಟ್ಯಾಂತರ ಜನರು ತುಳುವಲ್ಲಿ ಇದ್ರು, ಇದನ್ನು ಬರೆಯುವುದರಲ್ಲಿ ಎಲ್ಲರೂ ಹಿಂದೆ ಇದ್ದಾರೆ. ನಮ್ಮಲ್ಲಿ ಒಂದು 50,000 ಮಕ್ಕಳಿಗೆ ನಾವು ಉಚಿತವಾಗಿ ಈ ವಿದ್ಯೆಯನ್ನು ನಾವು ಕಲಿಸಿಕೊಟ್ಟಿದ್ದೇವೆ. ಸುಮಾರು 300 ಜನರು ಟೀಚರ್, ನಾನು ಸೇರಿ, ಯಾಕಂದ್ರೆ ನಾನು ಕೂಡ ತುಳುವಲ್ಲಿ ಬರೆದಿದ್ದೇನೆ ಭಗವದ್ಗೀತೆಯನ್ನು. ಹಾಗಾಗಿ ಸುಮಾರು ನಾನು ಸೇರಿ 300 ಜನ ಟೀಚರ್ಸ್ ಈ ಕಾರ್ಯಕ್ರಮದಲ್ಲಿ ಈ ಒಂದು ಭಾಗವಹಿಸುವಿಕೆಯಲ್ಲಿ ಪಾತ್ರರಾಗಿದ್ದೇವೆ. ಹಾಗೆ ಇನ್ನು ಮುಂದಕ್ಕೆ ಈ ಒಂದು ಭಾಷೆ ನಮ್ಮ 8ನೇ ಪರಿಚ್ಛೇದಕ್ಕೆ ಸೇರ್ಬೇಕು ಅನ್ನುವ ಆಶಯ ನಮ್ಮದು. ಇದನ್ನು ಸ್ವಾಮಿಗಳು ಅದನ್ನು ನಾಡಿದ್ದು ಮೋದಿಯವರು ಬರ್ತಾ ಇದ್ದಾರೆ, ಅವರ ಕಿವಿಗೂ ಒಂದು ಮಾತು ಹಾಕಿದ್ರೆ ನಮ್ಮ ಭಾಷೆಯನ್ನು ಇನ್ನು ಮುಂದಕ್ಕೆ ತರಬಹುದು ಅನ್ನುವ ಆಶಯ ನಮ್ಮದು. ಧನ್ಯವಾದಗಳು.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ ಮಧ್ವಾಚಾರ್ಯ ಮೂಲಮಹಾಸಂಸ್ಥಾನ ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀಕೃಷ್ಣ